ಯಾವುದು?
ಎಮ್ಮಿ ಎಮ್ಮಿ.
ಅವತ್ತಿನ ದಿನದಲ್ಲಿ ಬಾರಮತಿ ಗೌಡ್ರ ಹೊಲಕ್ಕ ಎಮ್ಮೆ ಹರ್ಕೊಂಡು ಬಂದಿತ್ತು ತಮ್ಮ.
ಹೌದು ಹೌದು. ಅವಾಗ ಏನಾಯ್ತಪ್ಪ ಅಲ್ಲಿ?
ಇವತ್ತ ಆಳಿಗೆದಿಂದ
ಇದ್ಯಾನ್ ಹರ್ಕೊಂಡು
ಈ ಕೊಳ್ಳೂರು ಗ್ರಾಮಕ್ಕ ಒಂದು ಎಮ್ಮೆ ಹರ್ಕೊಂಡು ಬಂದಾಗ.
ಹೌದು ಹೌದು ಹೇಳಿದ್ರಪ್ಪ ಅವರು?
ಹೌದು ಹೌದು. ಹೇಳುವರಿಗೆ ಬಿಟ್ಟಿಲ್ಲ ಕಾಡುವುದು ಶಾನಿ. ಸಿದ್ಧರ ಸಾರಾಂಶ ಶಿಸ್ತಾಗಿ ಹೇಳುತ್ತೀನಿ, ಮುರುದಂಗೋ ತಮ್ಮ ಬಾಳಿಗ್ವಾನೆ. ಶುದ್ಧ ಭಾವದಿಂದ ಹಾಡಿ ಹೇಳುತ್ತೇನೆ. ಎಲ್ಲರಿಗೆ ಹಚ್ಚಿ ನಮ್ಮ ಹಾಣಿ. ಯಾರಿಗೆ ಬಿಟ್ಟಿಲ್ಲ ಕಾಡೋದು ಶಾನೆ, ಯಾರಿಗೆ ಬಿಟ್ಟಿಲ್ಲ ಕಾಡೋದು ಶಾನೆ. ಸಿದ್ಧರ ಸಾರಾಂಶ ಶಿಸ್ತಾಗಿ ಹೇಳುತ್ತೇನೆ, ಮುರುಗಂಗೋ ತಮ್ಮ ಬಾಳೆಗೊನೆ. ಶುದ್ಧ ಭಾವದಿಂದ, ಹೌದು, ಶುದ್ಧ ಭಾವದಿಂದ ಹಾಡಿ ಹೇಳುತ್ತೇನೆ. ಎಲ್ಲರಿಗೆ ಹಚ್ಚಿ ನನ್ನ ಹಣೆ.
ಯಾರಿಗೆ ಬಿಟ್ಟಿಲ್ಲ ಕಾಡುವುದು ಶಾನೆ, ಯಾರಿಗೆ ಬಿಟ್ಟಿಲ್ಲ ಕಾಡುವುದು ಶಾನೆ. ಸಿದ್ದರ ಸಾರಾಂಶ ಶಿಸ್ತಾಗಿ ಹೇಳುತ್ತೀನಿ, ಮುರುದಂದು ತಮ್ಮ ಬಾಳಿಗ್ವಾನೆ.
ಭಾವದಿಂದ ಹಾಡಿ ಹೇಳುತ್ತೇನೆ. ಎಲ್ಲರಿಗೆ ಹಚ್ಚಿ ನಮ್ಮ ಹಾಡೆ. ಯಾರಿಗೆ ಬಿಟ್ಟಿಲ್ಲ ಕಾಡೋ ಶಾನೆ, ಯಾರಿಗೆ ಬಿಟ್ಟಿಲ್ಲ ಕಾಡೋ ಶಾನೆ. ಸಿದ್ದರ ಸಾರಾಂಶ ಸಿದ್ಧಾಗಿ ಹೇಳುತ್ತೇನೆ, ಮುರುದಂಗ ತಮ್ಮ ಬಾಳೆಗಾನೆ.
ಸೋಮರಾಯ 13, ಸೋಮರಾಯ 13 ಹಳ್ಳಿಗೆ ಇದ್ದ ದಾನೆ.
ಹೌದು,
ಕಪ್ಪ ಮಾಳಪ್ಪಗ ಮಾಡಿ ಗರಡಿನ ಮಾಡಿ ಯಾವತ್ತು ಸನ್ನರಿಸಿದ್ದನ ಸ್ಮರಣೆ, ಯಾವತ್ತು ಸನ್ನರಿಸಿದ್ದನ ಸ್ಮರಣೆ. 700 ಕೇಂದ್ರ ಎಚ್ಚರಲೆ ಮೈಸ್ತಿದ್ರು ಮುಂದ ಮಾಡಿ ದೌಣಿ.
ಭಾವದಿಂದ ಹಾಡಿ ಹೇಳತೇನೆ, ಎಲ್ಲರಿಗೆ ಹಚ್ಚಿ ನಮ್ಮ ಹಣೆ. ಯಾರಿಗೆ ಬೇಟಿಲ್ಲ ಕಾಡೋದು ಶಾಲೆ, ಯಾರಿಗೆ ಬೇಟಿಲ್ಲ ಕಾಡೋದು ಶಾಲೆ. ಸಿದ್ಧರ ಸರೋಜ ಸಿದ್ಧಾಗೆ ಹೇಳ್ತೇನೆ, ಮುರುಗಂಗೋ ತಮ್ಮ ಬಾಳೆ ಧ್ವನಿ. ಸೋಮರಾಯ 13, ಸೋಮರಾಯ 13 ಹಳ್ಳಿಗೆ ಜಕ್ಕಪ್ಪ ಮಾಳಪ್ಪಗ ಮಾಡಿ ಗರುಡಿನ ಮಾಯ. ಹೌದು, ಯಾವತ್ತು ಸೊನ್ನರಿಸಿದ್ದನ ಸ್ಮರಣೆ, ಯಾವತ್ತು ಸೊನ್ನರಿಸಿದ್ದನ ಸ್ಮರಣೆ. 700 ಖೇದರ ಎಚ್ಚರಲೆ ಮೈಸ್ತಿದ್ರು ಮಾಡಿ ಮುಂದ ಧೌಣೆ. ಭಾವದಿಂದ ಹಾಡಿ ಹೇಳುತ್ತೇನೆ ಎಲ್ಲರಿಗೆ ಹಚ್ಚಿ ನಮ್ಮ.
ಯಾರಿಗೆ ಬೇಟಿಲ್ಲ ಕಾಡೋದು ಶಾನೆ, ಯಾರಿಗೆ ಬೇಟಿಲ್ಲ ಕಾಡೋದು ಶಾನೆ.
ಸಿದ್ಧರ ಸರೋಜ ಶ್ರೇಷ್ಠಾಗಿ ಹೇಳ್ತಾರೆ ಮುರುಗಂಗ ತಮ್ಮ ಬಾಳೆ ಧ್ವನಿ. ಗೌಳ್ಯರು ಬಂದ್ರು ಕೇಳ್ರಿ, ಗೌಳ್ಯರು ಬಂದ್ರು ಕೇಳ್ರಿ, ತೊಂದು ಕೂಸ ಕೋನೆ. ಏ ಮತ್ತು ಗೌಡರುದು ತೊಂದಿರು ಅಪ್ಪಣೆ. ದೊಡ್ಡಿ ಹೊಡೆದು ಹಾಕಿದ ರೊಟ್ಟಿ ತಾಣಿ, ದೊಡ್ಡಿ ಹೊಡೆದು ಹಾಕಿದ ರೊಟ್ಟಿ ತಾಣಿ.
ಆ ಎಮ್ಮೆ ಹಿಂಡ ಎಲ್ಲ ತಿರುಗಾಡಿ ಮೈಸಿದ್ರು ಹತ್ತರ್ಕಿ ಹಸರಾಣೆ.
ಸೋತ ಭಾವದಿಂದ ಹಾಡಿ ಹೇಳ್ತೇನೆ, ಎಲ್ಲರಿಗೆ ಹಚ್ಚಿನ ಮಹಣೆ. ಯಾರಿಗೆ ಬೇಟೆಲ್ಲ ಕಾಡೋದು ಶನಿ, ಯಾರಿಗೆ ಬೇಟೆಲ್ಲ ಕಾಡೋದು ಶನಿ. ಸಿದ್ಧರ ಸಾರುಷ ಸಿದ್ಧಾಗೆ ಹೇಳ್ತೇನೆ, ಮುರುವಂಗ ತಮ್ಮ ಬಾಳೆಗೊನೆ.
ಗೌಳ್ಯರು ಬಂದ್ರು ಕೇಳ್ರಿ, ಗೌಳ್ಯರು ಬಂದ್ರು ಕೇಳ್ರಿ, ತೊಂದು ಪೂಸ ಕೋಲೆ. ಏ ಮತ್ತು ಗೌಡರದು ತೊಂದಿವ್ರು ಅಪ್ಪಣೆ. ಹೌದು, ದೊಡ್ಡಿ ಹೊಡೆದು ಹಾಕಿದ ರೊಟ್ಟಿ ಕಾಣಿ, ದೊಡ್ಡಿ ಹೊಡೆದು ಹಾಕಿದ ರೊಟ್ಟಿ ಕಾಣಿ. ಆ ಎಮ್ಮೆ ಹಿಂಡ ಎಲ್ಲ ತಿರುಗಾಡಿ ಮೈಸಿದ್ರು ಹತ್ತರ್ಕಿ ಹಸರಾಣೆ.
ಸೋತ ಭಾವದಿಂದ ಹಾಡಿ ಹೇಳ್ತೇನೆ, ಅವರಿಗೆ ಹಚ್ಚಿನ ಮಹಣೆ. ಯಾರಿಗೆ ಬೇಟೆಲ್ಲ ಕಾಡೋದು ಶನಿ, ಯಾರಿಗೆ ಬೇಟೆಲ್ಲ ಕಾಡೋದು ಶನಿ. ಸಿದ್ಧರ ಸಾರುಷ ಸಿದ್ಧಾಗೆ ಹೇಳ್ದೆ, ಮುರುವಂಗ ತಮ್ಮ ಬಾಳೆಗೊನೆ.
ಎಮ್ಮಿ ಬಂತು ಒಂದು ಯಾವುದು?
ಎಮ್ಮಿ ಎಮ್ಮಿ.
ಅವತ್ತಿನ ದಿನದಲ್ಲಿ ಬಾರಮತಿ ಗೌಡ್ರ ಹೊಲಕ್ಕ ಎಮ್ಮೆ ಹರ್ಕೊಂಡು ಬಂದಿತ್ತು ತಮ್ಮ.
ಹೌದ್ ಹೌದು. ಅವಾಗ ಏನೈತಪ್ಪ ಅಲ್ಲಿ?
ಇವತ್ತ ಆಳಿಗೆದಿಂದ
ಇದ್ಯಾನ್ ಹರ್ಕೊಂಡು
ಈ ಕೊಳ್ಳೂರು ಗ್ರಾಮಕ್ಕ ಒಂದು ಎಮ್ಮೆ ಹರ್ಕೊಂಡು ಬಂದಾದ.
ಹೌದು ಹೌದು. ಏನ್ ಹೇಳಿದ್ರಪ್ಪ ಅವರು?
ಹೌದು ಹೌದು. ಹೇಳಿದ್ರವ್ರು, ನನ್ನ ಕಡೆ ಬರಬಾರ್ದಾಗಿತ್ತು, ಯಾಕೆ ಬಂದಾರ ನನಗೆ ತಿಳಿಯಲಾಗ್ಯದ.
ಏನ? ಹಾ ಹಾ, ಹಿಂಗ್ರಿ?
ನನ್ನ ಕಡೆಗೆ ಪಿಂಟು ಮಾಸ್ತರ ಬರಬಾರ್ದಾಗಿತ್ತು, ಆದ್ರೆ ನನ್ನ ಕಡೆಗೆ ಬಂದಾರ ಅಂದ್ರೆ ಏನೋ ವಿಶೇಷ ಅದ.
ಹೌದು. ವಿಶೇಷ ಯಾಕೆ ಪಕ್ಕ ಅಂದ್ರಾಗ ಹಾ
ನಮ್ಮ ಮುಮ್ಮಳ ಗಾಯಕ ಬರ್ಲಿ ನನ್ನ ಕಡೆಗೆ.
ಹೌದು
ಹಿಂಗ್ಯಾಕ್ ಮಾಸ್ತರ್ ಅಂತ ಕೇಳಿ ನನಗೊಂದು ಹೇಳಕ್ ದಾರಿತ್ತು.
ಹೌದು. ಹಾ
ನಮ್ಮ ಪಿಂಟು ಮಾಸ್ತರ್ ಅವ್ರ ಒಂದು ಮಾತು ಕೇಳಿದ್ರು ನನಗ.
ಈ ಕಡೆ ಬಂದು ಏನ್ ಕೇಳಿದ್ರಪ್ಪ ಅವರು?
ಓ ಭೂತಾಳಿ ಮಾಸ್ತರ್ ಅವ್ರ,
ಗೊತ್ತಲ್ಲ ಮಾಸ್ತರ್ ಅವರೇ?
ನೀವು ಏನ್ ಹಾಡ್ಲಕತ್ತೀರಿ ಅಂತಾರ ಅವ್ರು.
ಹೌದು ಹೌದು, ಹಿಂಗ್ ಕೇಳತ್ತಾರ ಅವರು.
ಗಣಪತಿಗೆ ಗಣಪತಿ ಸ್ತೋತ್ರ ನೀವು ಮಾಡಿರಿ, ಚೌಸಷ್ಟಿ ವಿದ್ಯೆ,
ಹಾ ಹೌದು, 64 ವಿದ್ಯಕ್ಕ.
64 ವಿದ್ಯೆ ಅಂದಿರಿ, 64 ಕಲೆ ಅದಾವ ಅಂತಾರ.
ಹೌದು, ಹಿಂಗ್ ಹೇಳಿದ್ರಪ್ಪ ಅವರು. ಯಾರು ವಿದ್ಯೆಗಳ ಕರೇನೋ ಕಲಾಗಳ ಕರೇನೋ
ನಾ ಅಂತೀನಿ,
ಹಿಂಗ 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 ಕೇಳತ್ತಾರ ಅವರು.
ಕಲಾ ದೇವತಿನೂ ಅಂತಾರ, ಕಲಾ ವಿದ್ಯೆ ದೇವತಿನೂ ಅಂತಾರ.
ಹೌದು ಹೌದು.
ಒಂದು ಎಲ್ಲೇ ನಾವು ಏನೇ ಕಲೀಲಾಕ್ ಹೋಗ್ಬೇಕಾಗಿತ್ತಪ್ಪ, ಒಂದು ಒಳ್ಳೆ ಮನುಷ್ಯನ ಬಲ್ಯಾಕ ಒಂದು ವಿದ್ಯೆ ಒಂದು ಕಲಾ ಕಲೀಲಾಕ್ ಹೋಗ್ಬೇಕಾಗಿತ್ತು ಅಂದ್ರೆ ಅವನ ಬಲಿ ಕಲಾ ಕಲ್ತೀವಿ ಕರೆ, ಅವನ ಬಲಿ ವಿದ್ಯೆ ನಿನ ಬಾಳ ಅದು ಅಂತಾರ.
ಹಾ ಹಾ ಹೌದು. ನಾ ಕಂಡಬಿಟ್ಟಿ ಕಲಾ ಉಳ್ದೋತಿ, ಅವನ್ ಕಂಡಬಿಟ್ಟಿ ವಿದ್ಯೆ ಹೋತಿ, ಎಲ್ಲ ಒಂದೇ ಇದು. ಹಳೆ ಅಲ್ಲ ಮಗಳ ಗಂಡ ಅಂದಂಗ ಆಕತಿದು.
ಅಪ್ಪನ ಜೋಡಿ ಉಂಡ್ರು ಒಂದೇ, ಅವನ ಜೋಡಿ ಉಂಡ್ರು ಒಂದೇ.
ಹೌದು, ಮಾಮನ ಕೂಡ ಉಳಿದ್ರು ಅದೇ.
ನಾ ಅಂತೀನಿ, ನನಗೊಂದು ಕೇಳ್ಯಾರಂದ್ರೆ ನಾನು ಅವ್ರಿಗೊಂದು ಒಂದ್ ಸ್ವಲ್ಪ ಏನಾರು ಕೇಳಬೇಕಲ್ಲ.
ಹಾ ಊಟ ಕೇಳ್ಬೇಡ್ರಿ, ನೀವು ಬಕ್ಕಳ ಕೇಳ್ಬೇಡ್ರಿ, ಕೇಳೋದು ಕೇಳ್ತೀರಿ ಸುಮ್ಮ ಯಾಕ?
ನನಗೊಂದ್ ಸ್ವಲ್ಪ, ನಾವೊಂದ್ ಸ್ವಲ್ಪ ಇವ್ರಿಗೆ ಏನ್ ಕೇಳ್ಬೇಕಾಗ್ಯದ?
ಏನಪ್ಪ ಅದು?
ಅಮೋಕ್ಷಿದನ ಮಠ ಮನಿ ಒಳಗ, ಅಮೋಕ್ಷಿದನ ಮಠ ಮನಿ ಒಳಗ ಎಷ್ಟೋ ಮಂದಿ ಕಲಾವಂತರು ಹಾಡೋರ್ ಅದಾರ.
ಹಾ ಕಂಡಪಟ್ಟಿ ಮಂದಿ ಅದಾರ.
ದಿಮ್ಮ ತಳಗಿಟ್ಟು ಹಾಡೋರ್ ಅದಾರ, ಮ್ಯಾಲಿಟ್ಟು ಹಾಡೋರ್ ಅದಾರ.
ಹೌದು ಹೌದು.
ಮತ್ತ ನಿಮ್ಮ ಮಠ ಮನಿ ಒಳಗ ಕೆಲವರು ಮ್ಯಾಲಿಟ್ಟು ಹಾಡ್ತಾರ ದಿಮ್ಮ, ಕೆಲವರು ತಳಗಿಟ್ಟು ಹಾಡ್ತೀರಿ.
ಮತ್ ಹಿಂಗ್ಯಾಕೆ ಮಾಡ್ತೀರಿ ನೀವು?
ಹಿಂಗ್ಯಾಕಿದ್ದು ತಗದ?
ಟೇಬಲ್ ಇಲ್ಲಾರ್ದಾಗ ಹಾಡ್ರಿ ಕೇಳ್ರಿ, ಟೇಬಲ್ ಇದ್ರೆ ಹಾಡಲ್ಲ ಅವ್ರು.
ಮತ್ತ ಜೇರ್ ಟೇಬಲ್ ಇರ್ಲಿಲ್ಲ ಅಂದ್ರ ಕೊಟ್ಟ ಗಂಟೆಗೆ ಬರೋರು ನೀವು. ಟೇಬಲ್ ಇರ್ಲಿಲ್ಲಪ್ಪ, ಅನಿವಾರ್ಯ ಆಯ್ತಪ್ಪ, ಹ್ಯಾನ ಮಾಡೋರು ಒಬ್ರು ಬಗ್ಗೆ ನಿಂದಿರ್ತೀರಂತಳಗ. ನಾ ಮಸ್ತರ ಸುಮ್ಮ ನನ್ನ ಪಾಡಿ ನಾ ಹಾಡ್ಕೊತ ಹೊಂಟಿದ್ಯ.
ಹೌದು.
ನನ್ನ ಕಡೆ ಸ್ವಲ್ಪ ಬಂದಾರ ಅಂದ ನಾ ಇವ್ರ ಕಡೆ ಹೋಗ್ಬೇಕಾಗ್ಯದ.
ಇನ್ನು ಬಿಡ್ಲಾಕ್ ಹೋಗ್ಬೇಡ್ರಿ, ಹೊತ್ತು ಮಾಡುವತಕ್ಕ ನೀವು
ನನಗೆ ಬಿಡಬೇಡಂದಿ.
ಅವ್ರನ್ನ ಬಿಡ್ಲಾಕ್ ಹೋಗ್ಬೇಡ್ರಿ ತಂದೆ ನಾ ನಿಮಗ.
ಇರ್ಲಿ
ನೀವ್ ಅನ್ಲಾಕ್ ಹೋಗ್ಬೇಡ್ರಿ, ಹಿಂದೆ ನಾ ಅದನ್ರಲ್ಲ, ನಾ ಇಲ್ಲಿ ಕೈ ದೊಡ್ಡ ಆಳ ಐತಿ.
ಇರ್ಲಿ. ಅವ್ರ ಮಠ ಮನೆ ಒಳಗೆ ಕೆಲವೊಬ್ರು ಮಾರ್ಗನು ಹಾಡ್ತಾರ, ಕೆಲವೊಬ್ರು ಹಾಡಲ್ಲ.
ಕೆಲವರು. ಹೌದು,
ನೀವು ಯಾಕೆ ಮಾರ್ಗ ಬಿಟ್ಟು ಹಾಡ್ತೀರಿ?
ಇದು ಮಾರ್ಗದ ಮ್ಯಾಳಗಳದಾವು ಅಂದ್ರ ಮಾರ್ಗ ಹಾಡಬೇಕು. ಹೆಣ್ಣಗಣ ಮ್ಯಾಳ ಆ ಕಡೆ ಚಿಕಿತ್ಸಾಕ ಚಿಕಿತ್ಸಾಕ ಹೋಗ್ತಾವ ಆ ಕಡೆ.
ನನಗೆ ಸ್ವಲ್ಪ ಬಿಡು.
ನೀವು ಮಾತಾಡಲ್ಲ.
ಮಾರ್ಗ ಅಂದ್ರ ಈ ಒಡ್ಡಿವಾಲ ಶಿವಸ್ಥಾನಕ್ಕ ಡೊಳ್ಳಿನ ಪದಕ್ಕಂದ್ರ ಇದು ಕಳಸಿದ್ದಂಗ,
ಹೌದು ಹೌದು, ಕಳಸ ಮ್ಯಾಗಿಂದು.
ಮುತ್ತೈದ ಹೆಣ್ಮಗಳಿಗೆ ಕೂಕುಮಿದ್ದಂಗ.
ಹೌದು,
ನೀವು ಯಾಕೆ ಮಾರ್ಗ ಹಾಡಲ್ಲ?
ಯಾರು ಬರಂಗಿಲ್ಲೋ.
ಏನು ಮಾರ್ಗ ಹಾಡಿದ್ರೆ ನಿಮಗೆ ಏನಾರು ದೋಷ ಅದು, ಏನು ಬಿಟ್ರಿ ಏನು ಲಾಭ ಅದು?
ಹೌದು ಹೌದು, ಬೇಕಲ್ಲ.
ಮಾರ್ಗ ಯಾಕೆ ಬಿಟ್ರಿ, ಏನ್ ನುಕ್ಸಾನ್ ಆಗಿರತ್ತೆ ಬಿಟ್ರಿ, ನೀವು ಏನು ಲಾಭ ಅಂತೇಳಿ ಅದು ಮಾರ್ಗ ಬಿಟ್ರಿ ಏನ್ ನುಕ್ಸಾನ್ ಅಂತ ಹಾಡೋದು ಹಾಡ್ಲಕತ್ತಿ ಇದು ಮಾಡ್ಲಕತ್ರಿ.
ಹೌದು,
ಹಾ, ಇಲ್ಲ ನೆನಪು ಹಾರಿಲ್ಲ, ಆದ್ರೆ ಅವ್ರು ಯಾಕೆ ಬಿಟ್ರೆ ಅವ್ರು ಹೇಳ್ತಾರೆ.
ಯಾಕೆ ನೆನಪು ನೋಡಿ ಹೆಂಗ್ ಮಾಡ್ದ್ರಿ ಅಂತ ನೋಡು.
ಇರ್ಲಿ,
ಹೌದು
ಮತ್ತೆ ಮುಂದೆ ಕೇಳೋಣ.
ಹೌದು, ನಮ್ಮ ಮುಂದೆ ಕಂಡಬಿಟ್ಟಿದೆವು.
ಇರ್ಲಿ. ಏ ಎಮ್ಮಿ ಬಂತೋ ಒಂದು, ಎಮ್ಮಿ ಬಂತೋ ಒಂದು ಹರಕೊಂದು ಕಣ್ಣೆ, ಏ ಪಾರ್ವತಿ ಗೌಡರು ಹೊಲದಾಗ ತಿಂದು ತ್ಯಾನೆ, ಸಬ್ಬು ಎಳೆ ಆಗಿತ್ತು ಇಲ್ಲ ಯಾರು ಸನ್ನೆ, ಸಬ್ಬು ಎಳೆ ಆಗಿತ್ತು ಇಲ್ಲ ಯಾರು ಸನ್ನೆ.
ಹೌದು,
ಆ ಎಮ್ಮೆ ಮುಂದ ಹಾಕಿ ಹಿಂದ ಬಂದನ ಗೌಡ ಕೇಳಿ ಗೌಳಿ ಧ್ವನಿ.
ಸೋತ ಭಾವದಿಂದ ಹಾಡಿ ಹೇಳತೇನೆ, ಎಲ್ಲರಿಗೆ ಹೆಚ್ಚಿನ ಮಹಣೆ, ಯಾರಿಗೆ ಬೇಟೆಲ್ಲ ಕಾಡೋದು ಶನಿ, ಯಾರಿಗೆ ಬೇಟೆಲ್ಲ ಕಾಡೋದು ಶನಿ. ಸಿದ್ಧರ ಸಾರು ಸಿದ್ಧಾಗಿ ಹೇಳ್ತೀನಿ, ಮುರುಮಗ ತಮ್ಮ ಬಾಳೆ ಬರೆ.
ಎಮ್ಮೆ ಬಂತು ಒಂದು, ಎಮ್ಮೆ ಬಂತು ಒಂದು, ಹರಕೊಂದು ಕಣ್ಣೆ, ಪಾರ್ವತಿ ಗೌಡರು ಹೊಂದಾಗ ತಿಂದು ತ್ಯಾನೆ, ಸಬ್ಬು ಎಳೆ ಆಗಿತ್ತು ಇಲ್ಲ ಯಾರು ಸನ್ನೆ, ಸಬ್ಬು ಎಳೆ ಆಗಿತ್ತು ಇಲ್ಲ ಯಾರು ಸನ್ನೆ. ಆ ಎಮ್ಮೆ ಮುಂದ ಹಾಕಿ ಹಿಂದ ಬಂದನ ಗೌಡ ಕೇಳಿ ಗೌಳಿಗೆ ಧ್ವನಿ.
ಸೋತ ಭಾವದಿಂದ ಹಾಡಿ ಹೇಳ್ತೀನಿ, ಎಲ್ಲರಿಗೆ ಹಚ್ಚಿನ ಮಹಣೆ, ಯಾರಿಗೆ ಬೇಟೆಲ್ಲ ಕಾಡೋದು ಶನಿ, ಯಾರಿಗೆ ಬೇಟೆಲ್ಲ ಕಾಡೋದು ಶನಿ. ಸಿದ್ಧರು ಸಾರು ಸಿದ್ಧಾಗಿ ಹೇಳ್ತೀನಿ, ಮುರುಮಗ ತಮ್ಮ ಬಾಳಿಗೊನೆ.
ಸೋಮರಾಯ ನೋಡಿದ, ಸೋಮರಾಯ ನೋಡಿದ ಗೌಳರು ಮನೆ. ಏ ದೀಪ ಹಚ್ಚಿ ಇಟ್ಟಿರು ಜಗಲಿಯ ಸಾಣೆ, ಹಸನು ಮಾಡಿ ಕುಟ್ಟುತ್ತಿದ್ರು ಜ್ವಾಳದ ಗುಣಿ, ಹಸನು ಮಾಡಿ ಕುಟ್ಟುತ್ತಿದ್ರು ಜ್ವಾಳದ ಗುಣಿ. ಕೂಸಿನ ಕುತ್ತಿಗೆ ಕೊಯ್ದು ಅಡಿಗೆ ಮಾಡತ್ತಿದ್ರು ಮಾಡಿ ಕೈಯ ಸೊನ್ನೆ.
ಸೋತ ಭಾವದಿಂದ ಹಾಡಿ ಹೇಳುತ್ತೇನೆ ಎಲ್ಲರಿಗೆ ಹಟ್ಟಿ ನಮ್ಮ ಹಣೆ. ಯಾರಿಗೆ ಬೇಟಿಲ್ಲ ಕಾಡೋದು ಚಲೆ, ಯಾರಿಗೆ ಬೇಟಿಲ್ಲ ಕಾಡೋದು ಚಲೆ. ಸೇದರ ಸಾರುಚ ಸೇತಾಗೆ ಹೇಳ್ತೇನೆ ಮುರುವಂಗ ತಮ್ಮ ಬಾಳಿಗೊನೆ.
ಸೋಮರಾಯ ನೋಡಿದ, ಸೋಮರಾಯ ನೋಡಿದ ಗೌಳರು ಮನೆ, ದಿಬ್ಬ ಹಚ್ಚಿ ಇಟ್ಟಿದ್ರು ಜಗಲಿಯ ಸಾಣೆ, ಹಸನು ಮಾಡಿ ಕುಟ್ಟುತ್ತಿದ್ರು ಜ್ವಾಳದ ಗುಣೆ, ಹಸನು ಮಾಡಿ ಕುಟ್ಟುತ್ತಿದ್ರು ಜ್ವಾಳದ ಗುಣೆ. ಕೂಸಿನ ಕುತ್ತಿಗೆ ಕೊಯ್ದು ಅಡಿಗೆ ಮಾಡತ್ತಿದ್ರು ಮಾಡಿ ಕೈಯ ಸೊನ್ನೆ.
ಸೋತ ಭಾವದಿಂದ ಹಾಡಿ ಹೇಳುತ್ತೇನೆ ಎಲ್ಲರಿಗೆ ಹತ್ತಿ ನಮ್ಮ ಹಣೆ. ಯಾರಿಗೆ ಬೇಟಿಲ್ಲ ಕಾಡೋದು ಚಲೆ, ಯಾರಿಗೆ ಬೇಟಿಲ್ಲ ಕಾಡೋದು ಚಲೆ. ಸಿದ್ಧರು ಸಾರು ಸಿದ್ಧಾಗಿ ಹೇಳ್ತೇನೆ ಮುರುವಂಗ ತಮ್ಮ ಬಾಳಿಗೊನೆ.
ಒಂದು ಮೂಲಿ ರಂಗ ತಂದ, ಒಂದ್ ಮೂಲಿ ರಂಗ ತಂದ ಮಾಡುತ್ತೆ ಹವಣೆ. ಏ ಅಣ್ಣನ ಮಾತ ಕೇಳಲಿಲ್ಲ ಮಾಡ್ಕೊಂಡ ಹಾಡು,
ಮಾಡ್ಕೊಂಡ ಹಾಡೆ, ಮಾಡ್ಕೊಂಡ ಹಾಡೆ.
ಕಿಲ್ಲರ್ಗಳಿಗೆ ಶುರುವಾಯ್ತು ಕಾಲು ಬ್ಯಾನೆ, ಕಿಲ್ಲರ್ಗಳಿಗೆ ಶುರುವಾಯ್ತು ಕಾಲು ಬ್ಯಾನೆ. ಕುಸಿಬೇಕು ಉಳ್ಳಾಡಿ ಅಳ್ತಾರ ಕೇಳಿ
ಹಾಲು ಹಣೆ. ಸೋತ ಭಾವದಿಂದ ಹಾಡಿ ಹೇಳುತ್ತೇನೆ ಎಲ್ಲರಿಗೆ ಹಚ್ಚಿ ನಮ್ಮ ಹಣೆ. ಯಾರಿಗೆ ಬೇಟಿಲ್ಲ ಕಾಡೋದು ಚಲೆ, ಯಾರಿಗೆ ಬೇಟಿಲ್ಲ ಕಾಡೋದು ಚಲೆ. ಇಬ್ಬರು ಸಾರು ಸೇತಾಗಿ ಹೇಳ್ತೇನೆ ಬರುವ ತಮ್ಮ ಬಾಳೆಗೊನೆ.
ಒಂದು ಮೂಲಿ ರಂಗ ತಂದ, ಒಂದು ಮೂಲಿ ರಂಗ ತಂದ ಮಾಡುತ್ತೆ ಹವಳಿ, ಅಣ್ಣನ ಮಾತು ಕೇಳಲಿಲ್ಲ ಮಾಡ್ಕೊಂಡ ಹಾಡು. ಕಿಲ್ಲರ್ಗಳಿಗೆ ಶುರುವಾಯ್ತು ಕಾಲು ಬ್ಯಾನೆ, ಕಿಲ್ಲರ್ಗಳಿಗೆ ಶುರುವಾಯ್ತು ಕಾಲು ಬ್ಯಾನೆ.
ಕುಂತಲ್ಲೇ ಕುಸಿಬೇಕು ಉಳ್ಳಾಡಿ ಹೇಳ್ತಾರ ಕಿಲ್ಲರ್ ಕಿಲ್ಲ ಹಾಲು ಹೊಣೆ.
ಸೊತ್ತ ಭಾವದಿಂದ ಹಾಡಿ ಹೇಳ್ತೀನಿ ಎಲ್ಲರಿಗೆ ಹಚ್ಚಿ ನಮ್ಮ ಹಣೆ. ಯಾರಿಗೆ ಬಿಟ್ಟಿಲ್ಲ ಕಾಡೋದ ಶನಿ, ಯಾರಿಗೆ ಬಿಟ್ಟಿಲ್ಲ ಕಾಡೋದ ಶನಿ. ಸಿದ್ದಾಗಿ ಹೇಳ್ತೀನಿ ಮೂರು ತಮ್ಮ ಬಾಳೆಗೊನೆ.
ಏ ದೇವಲೋಕದ ಕೊರುವಂಜಿ, ದೇವಲೋಕದ ಕೊರುವಂಜಿ ಹೇಳುತ್ತೆ ಶಕುನಿ. ಏ ತುಂಬಿಸಿ ಮನಿ ಹೊತ್ತು ಹಾಕ್ಯಾರ ಮಾಡಿ, ಕವಡಿ ಒಗೆದು ನೋಡಿ ಆಳ ಇಕ್ಕಿ ಜಾಣೆ, ಕವಡಿ ಒಗೆದು ನೋಡಿ ಆಳ ಇಕ್ಕಿ ಜಾಣೆ. ಇದ್ರೆಯ ಮಲಕವ್ವ ಇದೆಯಾಗಿ ಕಾಣ್ಯಾಳ ಸೋಮರಾಯ ಇದ್ದ ಹೊಣೆ.
ಭಾವದಿಂದ ಹಾಡಿ ಹೇಳ್ತೀನಿ ಎಲ್ಲರಿಗೆ ಹಚ್ಚಿ ನಮ್ಮ ಹಣೆ. ಯಾರಿಗೆ ಬಿಟ್ಟಿಲ್ಲ ಕಾಡೋದ ಶನಿ, ಯಾರಿಗೆ ಬಿಟ್ಟಿಲ್ಲ ಕಾಡೋದ ಶನಿ. ಸಿದ್ದಾಗಿ ಹೇಳ್ತೀನಿ ಮೂರು ತಮ್ಮ ಬಾಳೆಗೊನೆ.
ದೇವಲೋಕದ ಕೊರುವಂಜಿ, ದೇವಲೋಕದ ಕೊರುವಂಜಿ ಹೇಳುತ್ತೆ ಶಕುನಿ, ತುಂಬಿಸಿ ಮನಿ ಹೊತ್ತು ಹಾಕ್ಯಾರ ಮಾಡಿ, ಕವಡಿ ಒಗೆದು ನೋಡಿ ಆಳ ಇಕ್ಕಿ ಜಾಣೆ, ಕವಡಿ ಒಗೆದು ನೋಡಿ ಆಳ ಇಕ್ಕಿ ಜಾಣೆ. ಕುಂತಲ್ಲೇ ಕುಜಬೇಕು ಉಳ್ಳಾಡಿ ಅಳತಾಳ ಕಿಲ್ಲರ್ ಕೆಲ್ಲ ಹಾಲು ಹೊಣೆ.
ಸೊತ್ತ ಭಾವದಿಂದ ಹಾಡಿ ಹೇಳುತ್ತೀನಿ ಎಲ್ಲರಿಗೆ ಹಚ್ಚಿ ನಮ್ಮ ಹಣೆ. ಯಾರಿಗೆ ಬಿಟ್ಟಿಲ್ಲ ಕಾಡೋದ ಶನಿ, ಯಾರಿಗೆ ಬಿಟ್ಟಿಲ್ಲ ಕಾಡೋದ ಶನಿ. ಸಿದ್ಧರು ಸಾರು ಸಿದ್ಧಾಗಿ ಹೇಳ್ತೀನಿ ಮೂರುದಂಗ ತಮ್ಮ ಬಾಳಿಗೊನೆ.
ನಮ್ಮ ಪಿಂಟು ಮಾಸ್ತರ್ ಇನ್ನೊಂದು ಮಾತು ಕೇಳಿದದು.
ಏನ್ ಕೇಳ್ಬೇಕತ್ತೀರಪ್ಪ?
ಈ ಜಗತ್ತಿನಾಗ ಏನಂತಾರ ಅಮೋಘ ಸಿದ್ಧಗ ಅರಿಕೇರಿ ಅಮೋಘ ಸಿದ್ಧ, ಅರಿಕೇರಿ ಅಮೋಘ ಸಿದ್ಧ ಅಂತ ಅರ್ಥ.
ಹೌದು ಹೌದು, ಅರಕೇರಿ ಅಮೋಘ ಸಿದ್ಧ.
ಅಮೋಘ ಸಿದ್ಧರೇ ಜಾಲಿಗೇರಿ ಸೀಮಿ ಒಳಗ ಅದ.
ಹೌದು ಹೌದು.
ಅದಾನ.
ಹಾ,
ಮತ್ತ ಅರಿಕೇರಿ ಅಮೋಘ ಸಿದ್ಧತೆ ಎಲ್ಲರೂ ಬಾಯಾಗದ.
ಹೌದು.
ಮತ್ತ ನೀವು ಹಿಂಗ್ಯಾಕಂತ
ಒಂದ್ ಹಂಗ ಒಂದ್ ಹಿಂಗ ಹಿಂಗ್ಯಾಕ
ಬಾಳೇನ್ ಮಾತಾಡಪ್ಲಿಲ್ಲ.
ಹೌದು.
ಅವ್ರು ಹೇಳ್ತಾರ ಬಾಯಾಗ ನೋಡು, ಎಲ್ಲರ ಬಾಯಾಗ ಅರಿಕೇರಿ ಅಮೋಘ ಸಿದ್ಧನೇ ಅಂತಾರ.
ಹಾ, ಹೌದು
ಅಮೋಘ ಸಿದ್ಧನೇ ಅನ್ನೋದಿದ್ದು ಜಾಲಿಗೇರಿ ಭೂಮಿಯಾಗ.
ಹೌದು.
ಸರ, ವಿದ್ಯಾ ದೇವತಿ, ಕಲಾ ದೇವತಿ ಇದು ಎಲ್ಲ ಒಂದೇ.
ಹಾ,
ಅರಕೇರಿನೂ ಒಂದೇ, ಜಾಲಿಗೇರಿನೂ ಒಂದೇ,
ಒಟ್ಟು ಮುಮ್ಮೆಟ್ಟು ಗುಡ್ಡ, ಅದು ಮುಮ್ಮೆಟ್ಟು ಗುಡ್ಡ ಅನ್ಬೇಕು ಸುಮ್ಮ. ಇದು ಕಲಾ ವಿದ್ಯೆ ಎಲ್ಲ ಕೂಡಿದೆ, ಎಲ್ಲ ಕಲಿದೆ ಇದ್ರಾಗ.
ಹಾ, ಸಿದ್ದಾಪುರ್ನು ಒಂದೇ, ಎಲ್ಲ ಒಂದೇ ಅದ.
ಹೌದು.
ಮೂರೂರ್ ಸೀಮಿ ಒಳಗ ನೆನದನ, ನಮ್ಮ ಭಾವನಾದೊಳಗ ಏನದ
ಇಲ್ಲ ನೋಡು ಕರಿ ಹುಲಿ.
ಈ ಶರ್ತ್ ಮಾಡಿ ಹಾಕಿದ್ರೆ ನೀನು ಇರ್ಲಿ, ನನ್ ಪಿಂಟು ಮಾಸ್ತರ್ ಬಾ ಶೆಣೆ ಅದಾರ ಮಾತಾಡ್ತಾರ.
ಹೌದ್ ಹೌದ್.
ಅಲ್ಲ ತಮ್ಮ ಮಾಸ್ತರ ಹಿಂಗ ಅದತ್ತ ಅವ್ರು ಹೇಳ್ತಾರ.
ಹಾ.
ಯಾಕೋ ನನ್ನ ಕಡೆ ಬಂದಾರಂದ್ರ ಯಾಕ ನನಗ್ ತಿಳಿಯಲಾಗ್ಯದ.
ಕೊಟ್ಟ ಹೆಂಗೇನೋ
ಏನ್ ಬಂದುಕಿಂತಕ್ಕೆ ತಂದಾರಂತಿ?
ಇಲ್ಲ ಇಲ್ಲ ಇವ್ರ ಅಂತ ತರ್ತಾರ್ರಿ, ಇಬ್ರಾಗ ಹಂಗ ಹಿಂಗ ಬಂದಾರ ಇವ್ರು.
ಇರ್ಲಿ. ಏ ಸಿಂದಗಿ ತಾಲೂಕ ನಂದು, ಸಿಂದಗಿ ತಾಲೂಕ ನಂದು ಸುತ್ತವಾಯಣೆ. ಮುತ್ಯಾನ ಗುಡಿ ಮುಂದೆ ಧ್ಯಾನದ ಗಿರಣೆ, ಜ್ಞಾನದ ಗಿರಣೆ, ಜ್ಞಾನದ ಗಿರಣೆ. ಜವಳಿಗೆ ಶ್ರೀಶೈಲಿ ತಂಗ ಗೇಣೆ, ಜವಳಿಗೆ ಶ್ರೀಶೈಲಿ ತಂಗ ಗೇಣೆ. ಭೂತಾಳಿ ಮಾಸ್ತರ್ನ ಪದಗಳು ಒಂದೊಂದು ಬಿಟ್ಟು ಹೊಡೆದಂಗ ಪಿಂಟು ಚಿಣಿ.
ಸೋತ ಭಾವದಿಂದ ಹಾಡಿ ಹೇಳ್ತೀನಿ ಎಲ್ಲರಿಗೆ ಹೆಚ್ಚಿನ ಮಹಣೆ. ಯಾರಿಗೆ ಬಿಟ್ಟಿಲ್ಲ ಕಾಡೋದು ಚಲೆ, ಯಾರಿಗೆ ಬಿಟ್ಟಿಲ್ಲ ಕಾಡೋದು ಚಲೆ. ಸಿದ್ಧರ ಸಾರು ಶಿಸ್ತಾಗಿ ಹೇಳ್ತೀನಿ ಮುರುದಂಗ ತಮ್ಮ ಬಾಳಿಗೊಲೆ.
ಸಿಂದಗಿ ತಾಲೂಕ ನಂದು, ಸಿಂದಗಿ ತಾಲೂಕ ನಂದು ಸುತ್ತವಾಯಣೆ. ಆಯಿಯ ಗುಡಿ ಮುಂದ ಧ್ಯಾನದ ಗಿರಣಿ. ಜವಳಿಗೆ ಶ್ರೀಶೈಲಿ ತಂಗೋ ಗೀಣೆ, ಜವಳಿಗೆ ಶ್ರೀಶೈಲಿ ತಂಗೋ ಗೀಣೆ. ಭೂತಾಳಿ ಮಾಸ್ತರ್ನ ಪದಗಳು ಒಂದೊಂದು ಬಿಟ್ಟು ಹೊಡೆದಂಗ ಇವ್ರಿಗೆ ಚಿಣಿ.
ಸೋತ ಭಾವದಿಂದ ಹಾಡಿ ಹೇಳ್ತೀನಿ ಎಲ್ಲರಿಗೆ ಹೆಚ್ಚಿನ ಮಹಣೆ. ಯಾರಿಗೆ ಬಿಟ್ಟಿಲ್ಲ ಕಾಡೋದು ಚಲೆ, ಯಾರಿಗೆ ಬಿಟ್ಟಿಲ್ಲ ಕಾಡೋದು ಚಲೆ. ಸಿದ್ಧರ ಸಾರು ಶಿಸ್ತಾಗಿ ಹೇಳ್ತೀನಿ ಮುರುದಂಗ ತಮ್ಮ ಬಾಳಿಗೊಲೆ.